ಇದೇನಿದು ಗೌಡ್ರು, ಗುಂಡಿನ ಮತ್ತಿನಲ್ಲಿ ಹೊತ್ತು ಕಳೀತಾ ಇದ್ದೀರಲ್ಲ, ಯಾಕೆ?
ಗುಂಡಿನ ಮತ್ತಿನಲ್ಲಿದ್ರು ನನ್ನ ಮುಂದೆ ಗೊತ್ತಿದ್ದು ಗೊತ್ತಿಲ್ಲದಾಗೆ ಗತ್ತಿನಾಟ ಹಚ್ಚಬೇಡ ಗೋದಾವರಿ.
ಓಹೋ, ಇವತ್ತು ಪ್ರೇಮಿಗಳ ದಿನ ಅಲ್ವೇ?
ಅಂತೂ ಅರ್ಥ ಮಾಡ್ಕೊಂಡಿ ನನ್ನ ಅರ್ಧಾಂಗಿನಿ. ಈ ದಿನವೇ ನಮ್ಮಿಬ್ಬರ ಮಿಲನದ ದಿನ. ಬಾ, ಬಹುದಿನಗಳಿಂದ ಕಾಡುತ್ತಿರುವ ನನ್ನ ಕಾಮದಾಹವನ್ನು ತೀರಿಸು ಬಾ.
ನೋಡಿ, ನಿಮ್ಮ ವಾಕ್ಯವೇ ನಮ್ಗೆ ವೇದವಾಕ್ಯ ಅಲ್ವೇ? ತಡ್ಕೊಳ್ಳಿ ಸ್ವಲ್ಪ.
ಗುಂಡಿನ ಕಾಮ ತೃಪ್ತಿಗಾಗಿ ಕೈ ಹಿಡಿಯುವ ಗಂಡನನ್ನು ಕೈ ಕೊಟ್ಟ ಬಂದ ಗೋದಾವರಿ, ನಾನು ಎಷ್ಟೇ ಆದರೂ ನಿನ್ನ ಮೆಂಡ, ನನಗೆ ಕೈ ಕೊಡದೆ ಇರಲಾರೆಯಾ? ಇನ್ನು ಮುಂದೆ ನಿನ್ನ ಶೀಲ ಉಂಡು ನಂತರ ತೆಗೆಯುವ ನಿನ್ನ ರುಂಡ.
ಇದೇನಿದು ರುಂಡ ಅಂತ ಮಾತನಾಡ್ತಿದ್ದೀರಲ್ಲ, ಯಾರು ರುಂಡ?
ರುಂಡ ಅಲ್ಲ ಗೋದಾವರಿ, ನಿನ್ನ ಗಂಡ ಬಂದರೆ ಏನು ಮಾಡಬೇಕೆಂದು ವಿಚಾರಿಸುತ್ತಿದ್ದೆ.
ನೋಡಿ, ಆ ವಿಚಾರದ ಬಗ್ಗೆ ನೀವೇನು ತಲೆ ಕೆಡಿಸ್ಕೋಬೇಡಿ. ಹಾ ಬನ್ನಿ.
ಕೊಡು.
ರೀ, ನಿಮ್ಮನ್ನೇ ನಂಬಿ ಬಂದಿದ್ದ ನನಗೆ ಮೋಸ ಮಾಡುದಿಲ್ಲ ತಾನೇ ನನ್ಗೆ ನೀವು?
ಗೋದಾವರಿ, ಇಂಥ ಮಾತು ನಿನ್ನ ಬಾಯಿಂದ ಹಾಗೇನಾದರೂ ಸಾಧ್ಯವೇ? ಬಾ, ಬಹುದಿನಗಳಿಂದ ಕಾಡುತ್ತಿರುವ ನನ್ನ ಕಾಮದಾಹವನ್ನು ತೀರಿಸು ಬಾ.
ಅಯ್ಯೋ ನನ್ನ ರಾಜ, ನಾನ್ ಬಂದಿರೋದೇ ನಿನಗೋಸ್ಕರ ಅಲ್ವೇ? ಮೊದಲು ಊಟ ಮಾಡಿ ಆ ನಂತರ ಏರೋಣ ಮಂಚವನ್ನು.
ಆಯ್ತು ನಡೆ.
ಗೋದಾವರಿ, ನನಗಿಂತಲೂ ಮೊದಲು ನೀನು ಊಟ ಮಾಡುತ್ತಿರುವೆಯಲ್ಲ.
ಹಾ, ತೆಗೆದುಕೊಳ್ಳಿ ರಾಜ.
ಎಂಜಲು ನೀನು ತಿಂದು ಬಿಟ್ಟಿದ್ದನ್ನು ನಾನು ತಿನ್ನಬೇಕೆ?
ಎಂಜಲು ಅದು ನಾನು ತಿಂದು ಬಿಟ್ಟ ಎಂಜಲು. ಹಲೋ ಮಿಸ್ಟರ್, ಹಾಯ್ ಬಾಯ್. ಯಾಕೆ ನನ್ನ ಶೀಲ ಹಾಳು ಮಾಡ್ಬೇಕಾದಾಗ ಗೊತ್ತಾಗ್ಲಿಲ್ವೇ ಇದು ನನ್ನ ಗಂಡ ತಿಂದು ಬಿಟ್ಟ ಎಂಜಲು ಎಡೆ ಅಂತ? ಅದು ಆದ್ರೆ ಬೇಕು, ಇದು ಆದ್ರೆ ಬೇಡವಾ ನಿಮ್ಗೆ?
ಲೇ ಸಕ್ಕರೆ ಹೆಣ್ಣೆ, ನನ್ನನ್ನು ನಂಬಿಸಿ ನನ್ನ ಸರ್ವ ಆಸ್ತಿಯನ್ನೆಲ್ಲ ನಿನ್ನ ಹೆಸರಿಗೆ ಬರಿಸಿಕೊಂಡು ನನಗೆ ವಿರುದ್ಧವಾಗಿ ಹೋರಾಡ್ತೀಯಾ? ಸುಳ್ಳೆ
ಸೋಳೆ. ಏ, ಈ ಗಂಡೋಳ ಗರ್ತಿ ಹಾಕಿರುವ ಸವಾಲ್ ನಿನಗೆ ನೆನಪಾಗಿರ್ಬೇಕಲ್ಲ. ಬರೀ ಸವಾಲಲ್ಲ, ಸಿಂಧೂರ ಲಕ್ಷ್ಮಣನ ಹೆಂಡತಿ ಗೋದಾವರಿ ಹಾಕುತ್ತಿರುವ ಸವಾಲದು. ಆ ಸವಾಲ್ ಈಗ ಪರಿಪೂರ್ಣವಾಯಿತು. ನಾನು ಸೂಳೆ ಅಲ್ಲವೋ, ಛಲ ತೊಟ್ಟ ಗಂಡೋಳ ಗರತಿ ನಾನು.
ನನಗೆ ವಿರುದ್ಧವಾಗಿ ಎದ್ದು ಹೋರಾಡ್ತೀಯ ಕೆಟ್ಟ ಸುಳ್ಳೆ. ಇವತ್ತು ನಿನ್ನ ಶೀಲ ಉಂಟು ನನ್ನ ಜಲ ತೀರಿಸಿಕೊಳ್ಳ ಬಿಡಲಾರೆ.
ಕೈ ಬಿಡಲೇ ಗೌಡ,
ಲೇ ಲಕ್ಷ್ಮಣ, ನನ್ನ ಮನೆಗೆ ಬಂದು ನನಗೆ ಏಕಾಸೆಯಲ್ಲಿ ಮಾತಾಡ್ತೀನಿ ಮಗನೇ.
ನಿನಗಷ್ಟೇ ಅಲ್ಲ, ನಿಮ್ಮಪ್ಪನಿಗೆ ಕೂಡ ಹೀಗೆ ಮಾತನಾಡೋದು.
ನಮ್ಮಪ್ಪನ ವಿಷಯ ಎತ್ತಿದರೆ ನಿನ್ನ ಜೀವ ತೆಗೆದು ಬಿಡುತ್ತಲೇ ಮಗನೇ.
ನನ್ನ ಜೀವ ತೆಗೆದಕ್ಕಿಂತ ಮುಂಚಿತವಾಗಿ ನಾನು ನಿನ್ನನ್ನು ಹಗ್ಗ ಕಟ್ಟಿ ಎಳೆದುಕೊಂಡು ಹೋಗಲು ಬಂದಿರುವೆ ಯಮಲೋಕದ ಯಮದೂತನಾಗಿ. ಹೇಳು, ನಮ್ಮ ಮನೆತನ ನಾಶವಾಗಲು ಕಾರಣ ಯಾರು?
ಲಕ್ಷ್ಮಣ, ನನಗೇನು ಗೊತ್ತಿಲ್ಲ, ನನ್ನನ್ನು ಬಿಟ್ಟು ಬಿಡು ನನ್ನನ್ನು.
ಏ ಕೆಂಪೇಗೌಡ, ಈ ಜಗತ್ತಿನಲ್ಲಿ ಎಲ್ಲ ದುಷ್ಟರನ್ನು ಸಂಹಾರ ಮಾಡಲಿಕ್ಕೆ ಆಗುವುದಿಲ್ಲ ಅಂತ ಆ ದೇವರು ನನ್ನಂತವನಿಗೆ ಜನ್ಮ ಕೊಟ್ಟು ಈ ಭೂಮಿಯಲ್ಲಿ ನಿನ್ನಂತ ದುಷ್ಟರನ್ನು ಸಂಹಾರ ಮಾಡಲಿಕ್ಕೆ ಕಳಿಸಿದ್ದಾನೆ. ನಮ್ಮ ಸುಂದರ ಸಂಸಾರದಲ್ಲಿ ಹುಳಿ ಹಿಂಡಿ ನನ್ನ ಅಣ್ಣ ಅತ್ತಿಗೆರನ್ನು ಅಗಲಿಸಿದೆ.
ಆಸ್ತಿ ಆಸೆಗಾಗಿ ನಮ್ಮ ಅಣ್ಣನನ್ನು ಕಟ್ಟಿ ಹಾಕಿ ಕಾಲು ಮುರಿದೆಯಲ್ಲ, ನಿನ್ನನ್ನು ಹಾಗೇ ಬಿಡುವುದಿಲ್ಲ. ಈಗ ಯಾರೇ ಅಡ್ಡ ಬಂದರೂ ನಿನ್ನ ಪ್ರಾಣ ತೆಗೆಯದೇ ಬಿಡಲಾರೆ. ಜೈ ಪರಶುರಾಮ.
ಲಕ್ಷ್ಮಣ್ ನಿಲ್ಲು, ಲಕ್ಷ್ಮಣ್ ನಿಲ್ಲು. ಈ ಬೇಟೆಯನ್ನು ನಾನು ಬೇಟೆ ಆಡುತ್ತೇನೆ ಮೊದಲು.
ಗೋದಾವರಿ, ನೀನು?
ಹೌದು ಲಕ್ಷ್ಮಣ್, ಇಷ್ಟು ದಿನ ಗುರಿ ಸಾಧಿಸಿದ ಗರತಿಯಾಗಿ ಈ ಕಾಮುಕನ ಮಡದಿಯಾಗಿ ಇವನ ಮನೆಯಲ್ಲಿ ನಾಟಕ ಆಡ್ತಿದ್ದೆ. ಈ ಪ್ರಾಣಿಯ ಬೇಟೆಯನ್ನು ನಾನೇ ಆಡ್ಬೇಕು ಇನ್ನು.
ನಿಲ್ಲು ಗೋದಾವರಿ.
ಲೇ ಭಂಡ ಗೌಡ, ಇಷ್ಟು ದಿನ ಮಾಡಬಾರ್ದ ಅನ್ಯಾಯವನ್ನು ಮಾಡಿ ಸಿಕ್ಕ ಸಿಕ್ಕ ಬಡ ಹೆಣ್ಣು ಮಕ್ಕಳ ಶೀಲವನ್ನು ಹಾಳು ಮಾಡಿದೆ. ನಿನ್ನನ್ನು ಮಾತ್ರ ಹಾಗೆ ಸುಮ್ಮನೆ ಬಿಡದಿಲ್ಲ. ನನ್ನನ್ನು ಕೆಟ್ಟ ದೃಷ್ಟಿಯಿಂದ ನೋಡಿದ್ದು ಇದೇ ಕಣ್ಣು ಅಲ್ವೇ? ನನ್ನ ತಂದೆಯನ್ನು ಕೊಲೆ ಮಾಡಿದ್ದು ಇದೇ ಕೈ ಅಲ್ವೇ? ಲಕ್ಷ್ಮಣ್, ಇಷ್ಟಾದ್ಮೇಲೆ ಈ ನಾಯಿಯನ್ನು ನೀನೇ ಕೊಂದು ಹಾಕೋ ಇವನನ್ನು.
ನಿಲ್ಲು ಗೋದಾವರಿ.
ಲಕ್ಷ್ಮಣ, ನಿನ್ನ ಮಗನಾಗೆ ಬದುಕುತ್ತೇನೆ, ನನ್ನನ್ನು ಕ್ಷಮಿಸಿಬಿಡು. ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ಳುವೆ.
ಯಪ್ಪ ಗೌಡ್ರ,
ಲೇ ಕೆಂಪೇಗೌಡ, ನಿನ್ನ ಎಂಜಲದ ನಾಯಿ ಕೂಡ ತಾನಾಗಿಯೇ ಸಾವಿನ ಬಲೆಯಲ್ಲಿ ಬಂದು ಬಿದ್ದಿದೆ. ಮೊದಲನ್ನು ನಿನ್ನನ್ನು ಬೇಟೆ ಆಡಿ ನಂತರ ಆ ಪುಣ್ಯನು ಕತ್ತರಿಸಿ ಬಿಡುವೆ.
ಲಕ್ಷ್ಮಣ, ನಾನು ನಿನಗೆ ಎಷ್ಟೊಂದು ಅನ್ಯಾಯವನ್ನು ಮಾಡಿದೆ, ನನ್ನನ್ನು ಕ್ಷಮಿಸಿ ಬಿಡಪ್ಪ.
ಏಳಲೇ ಮೇಲೆ.
ಯಪ್ಪ ಲಕ್ಷ್ಮಣ, ಯಾವ ತಾಯಿ ಗೋದಾವರಿ, ನಮ್ಮನ್ನ ಕ್ಷಮಿಸ್ಬಿಡ್ರಿಪ್ಪ. ನಾ ಇನ್ನೊಂದು 4 ದಿನ ಬದುಕ್ಬೇಕ್ರಿ. ನಾನು ಕ್ಷಮಿಸ್ಬಿಡು ಲಕ್ಷ್ಮಣ, ಕ್ಷಮಿಸಿಬಿಡು.
ಈಗ ಗೊತ್ತಾಯ್ತಲ್ಲಿ ನಿನಗ ಜೀವದ ಬೆಲೆ. ನನ್ನ ಅಣ್ಣನನ್ನು ಕಟ್ಟಿ ಹಾಕಿ ಸಿಕ್ಕ ಸಿಕ್ಕಂತೆ ಚಿತ್ರಹಿಂಸೆ ಕೊಟ್ಟು ಕಾಲು ಮುರಿಯುವಾಗ ಗೊತ್ತಾಗ್ಲಿಲ್ವೇಲೆ ನಿನಗ ಜೀವದ ಬೆಲೆ? ಸಿಕ್ಕ ಸಿಕ್ಕ ಹೆಣ್ಮಕ್ಕಳನ್ನು ತಂದು ಈ ಗೌಡನಿಗೆ ಹಾಕುವಾಗ ಗೊತ್ತಾಗ್ಲಿಲ್ವೇಲೆ ನಿನಗ ಜೀವದ ಬೆಲೆ? ಮತ್ತೊಬ್ಬರ ಆಸೆಯನ್ನು ಮೋಸದಿಂದ ಬರಿಸಿಕೊಳ್ಳುವಾಗ ಗೊತ್ತಾಗ್ಲಿಲ್ವೇಲೆ ನಿನಗ ಜೀವದ ಬೆಲೆ? ರೈತನ ಕಣ್ಣಲ್ಲಿ ನೀರು ಹರಿಸಿದ ಇಂದು ನಿನ್ನ ಕಣ್ಣಲ್ಲಿ ರಕ್ತ ಕಣ್ಣೀರು ಹರಿಸದೇ ಬಿಡಲಾರೆ. ಜೈ ವೆಂಕಟೇಶ.
ಗೋದಾವರಿ, ಈ ರೈತನ ಕ್ರಾಂತಿಯಿಂದ ನಿನ್ನ ಮನ ಶಾಂತಿವಾಯಿತೆ?
ನೋಡಿ, ರೊಚ್ಚಿಗೆದ್ದ ಈ ರೈತನ ಕ್ರಾಂತಿಯಿಂದ ನನ್ನ ಸೇಡು ಕೂಡ ಸಂಪೂರ್ಣ ಆಯ್ತು. ನನಗೀಗ ತುಂಬಾನೇ ಮನಸ್ಸಿಗೆ ಶಾಂತಿ ಸಿಗ್ತಾ ಇದೆ ನನಗಿನ್ನು.
Lakshman, you are under arrest.
ಯಾಕೆ?
ಇನ್ಸ್ಪೆಕ್ಟರ್, ಅರೆಸ್ಟ್ ಮಾಡಬೇಕಾಗಿತ್ತು ಲಕ್ಷ್ಮಣನಲ್ಲ, ನಿನ್ನನ್ನು.
You are under arrest. Chandra, ನೀನ್ಯಾರು ನನ್ನನ್ನು ಅರೆಸ್ಟ್ ಮಾಡಲು?
ನಿಮ್ಮ ಅಪ್ಪ ಲಂಚದಿಂದ ಮಂಚ ಏರುವ ನಿಮ್ಮಂತ ಕೆಂಚ ಅಧಿಕಾರಿಗಳಿಗೆ ಒತ್ತು ಬುದ್ಧಿ ಕಲಿಸಲು ಬಂದ ನಾನೊಬ್ಬ CBI officer. ನೋಡಿಲ್ಲಿ.
ಸರ್, ನನ್ನನ್ನು.
ಹೌದು, ರಾಜಕಾರಣಿ ಹಾಗೂ ಗುಂಡಾಗಳ ಬೆನ್ನತ್ತಿ ಪವಿತ್ರವಾದ ನಮ್ಮ ಕನ್ನಡ ನಾಡನ್ನು ಲಂಚ ಬೀಡಾಗಿ ಮಾಡಿದ ನಿಮ್ಮಂತ ಭ್ರಷ್ಟ ಅಧಿಕಾರಿಗಳ ಕೂಡ ಆಟ ಆಡುವುದಕ್ಕೆ ನಾ ಇಲ್ಲಿಗೆ ಬಂದಿತ್ತು. ನೀ ಮಾಡಿದ ಕೆಟ್ಟ ಕಾರ್ಯಗಳನ್ನು ಪುಟ ತಿರುವಿ ನೋಡಿದರೆ ಒಂದೇ ಎರಡೇ. ಕಾಕಿ ಬಟ್ಟೆ ತೊಟ್ಟದ್ದನ್ನು ಮರೆತು ಆ ಗೌಡನಿಂದ ಹತ್ತಾರು ಕೊಲೆ ಮಾಡಿಸಿದೆ. ದುಡಿದು ತಿನ್ನುವ ರೈತರ ಬಾಳಿಗೆ ಬೆಂಕಿ ಹಚ್ಚಿಸಿದೆ. ನನ್ನ ತಂದೆಯನ್ನು ಕೊಲೆ ಮಾಡಿದ ವ್ಯಕ್ತಿಯಿಂದ ದುಡ್ಡು ತೆಗೆದುಕೊಂಡು ಆ ಕೇಸನ್ನು ಮುಚ್ಚಿ ಹಾಕಿಸಿದೆ. ಇಷ್ಟೆಲ್ಲ ಅನ್ಯಾಯ ಮಾಡಿದ ಈ ನಿನ್ನ ಹೀನ ಕೃತ್ಯಗಳನ್ನು ರೆಕಾರ್ಡ್ ಮಾಡಿದ್ದೇನೆ, ನೋಡಿಲ್ಲಿ. ನೋಡು, ರೈತರ ಬಾಳಿಗೆ ಭೂತವಾಗಿ ಕಾಡುವ ಯಾವ ಆಫೀಸರ್ ಆಗಿರಲಿ ಅವರನ್ನು ಹಿಡಿದು ತಂದು ಒತ್ತು ಬುದ್ಧಿ ಕಲಿಸಿ ನ್ಯಾಯವನ್ನು ಎತ್ತಿ ತೋರಿಸುವುದೇ ನನ್ನ ಕೆಲಸ. PC, arrest ಮಾಡಿ ಎಳೆದುಕೊಂಡು ನಡೆಯಲಿವ ನಾನು.
ಮಾಮ, ಇಷ್ಟು ದಿವಸ ನಮಗೇಕೆ ತಿಳಿಸಲಿಲ್ಲ ನಿಮ್ಮ ವಿಷಯ?
ನಿನಗೆ ನಾನು CBI ಎಂದು ತಿಳಿಸಿದರೆ ನಿನ್ನ ಇತಿಹಾಸ ಅಚ್ಚಳಿಯದೆ ಅಮರವಾಗಿ ಉಳಿಯುತ್ತಿರಲಿಲ್ಲ. ಲಕ್ಷ್ಮಣ, ಇಂದು ನಿನ್ನ ಸೂರತನದ ಹೋರಾಟವನ್ನು ನಮ್ಮ ಕನ್ನಡ ನಾಡಿನ ಜನತೆ ಹೊಗಳುವಂತೆ ಮಾಡಿದೆ. ಇಲ್ಲಿಯವರೆಗೆ ದುಷ್ಟರ ವಿರುದ್ಧ ಧೈರ್ಯವಾಗಿ ಹೋರಾಡಿ ಶಾಂತಿಯ ನೆಲೆ ಸ್ಥಾಪಿಸಿದ ಈ ರೊಚ್ಚಿಗೆದ್ದ ರೈತನ ಕ್ರಾಂತಿ ಕರ್ನಾಟಕದ ಭೂಪಟದಲ್ಲಿ ಅಚ್ಚಳಿಯದೆ ಅಮರವಾಗಿ ಉಳಿಯಲಿ.
ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ರಕ್ಷಿಸುವ ನಿಮ್ಮಂತ ನಿಷ್ಠಾವಂತ ಅಧಿಕಾರಿಗಳೇ ಈ ಪರಿಶ್ರಮವೇ ಸಾಕ್ಷಿ. ಇರಲಿ, ಮೊದಲು ಅಣ್ಣನನ್ನು ನೋಡೋಣ, ಮನೆಗೆ ನಡೆಯಿರಿ.
ಬನ್ನಿ ಅಣ್ಣ.